Welcome to Sports Kannada YouTube channel friends. ಇವತ್ತಿನ ಒಂದು ವಿಡಿಯೋದಲ್ಲಿ ಯುಜ್ವೇಂದ್ರ ಚಹಲ್ ಅವ್ರ ಬಗ್ಗೆ ಮಾತಾಡೋಣ. ಹಾಗಾದರೆ ನಮಗೆಲ್ಲ ಗೊತ್ತಿರೋ ಹಾಗೇನೆ ಇವ್ರ ಬಗ್ಗೆ ಸಿಕ್ಕಾಪಟ್ಟೆ ರೂಮರ್ಸು ಹತ್ತುತ್ತಾನೇ ಇದೆ. ಅದೇನಪ್ಪ ಅಂದರೆ, ಇವ್ರಿಗೆ ಮತ್ತು ಧನಶ್ರೀ ಅವರಿಗೆ ಡಿವೋರ್ಸ್ ಆಗಿದೆ, ಇಬ್ಬರು ಕೂಡ ಸಪ್ರೇಟ್ ಆಗಿದ್ದಾರೆ ಅನ್ನೋ ವಿಷಯ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಸದ್ಯಕ್ಕಂತೂ. ಹಾಗಾದರೆ ಆ ಒಂದು ವಿಷಯ ನಿಜಾನ ಸುಳ್ಳ, ಪ್ರೆಸೆಂಟಾಗಿ ಇವರಿಬ್ಬರ ಮಧ್ಯೆ ಆಗಿದ್ದೇನು, ಅಥವಾ ನಿಜವಾಗ್ಲೂ ಡಿವೋರ್ಸ್ ಆಯ್ತಾ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ಅದಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟು, ಈ ವಿಡಿಯೋ ನೋಡ್ತಿರೋ ಎಲ್ಲರೂ ಕೂಡ ನನ್ನೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಇಲ್ಲಿ ಮೊದಲನೇದಾಗಿ ಈ ಒಂದು ಡಿವೋರ್ಸ್ ಅನ್ನೋ ವಿಷಯ ಎಲ್ಲಿಂದ ಸ್ಟಾರ್ಟ್ ಆಯಿತು ಅಂತ ನೋಡೋದಾದರೆ, ನೀವು ಇಲ್ಲಿ ನೋಡ್ತಿರ್ಬೋದು, ಯುಜ್ವೇಂದ್ರ ಚಹಲ್ ಅವರು ರೀಸೆಂಟಾಗಿ ಒಂದು ಪೋಸ್ಟ್ ಹಾಕಿದ್ರು ಇನ್ಸ್ಟಾಗ್ರಾಮಲ್ಲಿ. ಈ ಒಂದು ಪೋಸ್ಟು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಇದು ನೋಡಿದಾಗ ಒಂಥರ ಡೌಟ್ ಬಂದೇ ಬರುತ್ತೆ ನಮ್ಮ ಫ್ಯಾನ್ಸ್ಗಳಿಗೆ, ಏನೋ ಒಂದು ಆಗಿದೆ ಅಂತ. ಈ ಒಂದು ಪೋಸ್ಟ್ನ ಅರ್ಥ ಏನಪ್ಪ ಅಂದರೆ, ನೀವು ಕಷ್ಟಪಟ್ಟು ಒಂದು ಸ್ಥಾನಕ್ಕೆ ಬಂದಿದ್ದೀರಾ ಅಂದರೆ ಅದ್ರ ಹಿಂದೆ ಎಷ್ಟು ಪರಿಶ್ರಮ ಪಟ್ಟಿದ್ದೀರಾ ಮತ್ತು ಎಷ್ಟು ಹಾರ್ಡ್ ವರ್ಕ್ ಇದೆ, ಹಾಗೆ ಎಷ್ಟು ಕಷ್ಟಪಟ್ಟು ಮತ್ತು ಎಷ್ಟು ಸವಾಲುಗಳನ್ನ ನೋಡ್ಕೊಂಡ್ ಬಂದಿದ್ದೀರಾ ಅನ್ನೋದು ನಿಮಗೆ ಮಾತ್ರ ಗೊತ್ತಿರುತ್ತೆ. ಮತ್ತೆ ಪ್ರಪಂಚ ಕೂಡ ಗೊತ್ತಿರುತ್ತೆ ನೀನು ಎಷ್ಟು ಎತ್ತರವಾಗಿ ಬೆಳೆದಿದ್ಯಾ ಅಂತ. ಮತ್ತೆ ಇಷ್ಟು ದಿನ ನಿನ್ನ ತಂದೆ ತಾಯಿಗೆ ಹೆಮ್ಮೆ ಆಗುವಂಥ ಕೆಲಸ ಮಾಡಿದ್ಯಾ, ಇದೇ ಥರ ಗಟ್ಟಿಯಾಗಿ ನಿಲ್ಲು ಅಂತ ಈ ಒಂದು ಪೋಸ್ಟ್ ಮುಖಾಂತರ ತಿಳಿಸಿದ್ದಾರೆ ಚಹಲ್ ಅವರು. ಹಾಗೆ ಇದು ನೋಡಿದಾಗ ನಮ್ಮೆಲ್ಲ ಫ್ಯಾನ್ಸ್ಗಳಿಗೂ ಅನ್ಸೇ ಅನ್ಸಿರುತ್ತೆ, ಇವರೊಂದು ಜೀವನದಲ್ಲಿ ಏನೋ ಒಂದು ಆಗಿದೆ ಅಂತ. ಅದಕ್ಕೆ ಒಂಥರ ಸ್ಯಾಡ್ ಪೋಸ್ಟ್ ಹಾಕಿದ್ದಾರೆ. ಮತ್ತು ಇದಾದಮೇಲೆ ಇನ್ನೊಂದು ಪೋಸ್ಟ್ ಕೂಡ ವೈರಲ್ ಆಗುತ್ತೆ ಇನ್ಸ್ಟಾಗ್ರಾಮಲ್ಲಿ. ನೀವು ಇಲ್ಲಿ ನೋಡ್ತಿರ್ಬೋದು, ಚಹಲ್ ಅವರು ಹಾಗೂ ಮತ್ತು ಧನಶ್ರೀ ಅವರು ಇಬ್ಬರು ಕೂಡ ಅವರೊಂದು ಇನ್ಸ್ಟಾಗ್ರಾಮನ್ನು ಅನ್ಫಾಲೋ ಮಾಡ್ಕೊಂಡಿದ್ದಾರೆ. ಮತ್ತು ಧನಶ್ರೀ ಅವರು ಅವ್ರ ಇನ್ಸ್ಟಾಗ್ರಾಮಲ್ಲಿ ಇದ್ದಂಥ ಎಲ್ಲ ಪೋಸ್ಟ್ಗಳನ್ನು ಕೂಡ ಡಿಲೀಟ್ ಮಾಡ್ಕೊಂಡಿದ್ದಾರೆ. ಇದು ನೋಡಿದ್ಮೇಲೆ ನಮ್ಮ ಫ್ಯಾನ್ಸ್ಗಳಿಗೆ ಡೌಟ್ ಇನ್ನೂ ಜಾಸ್ತಿನೇ ಆಗಿರುತ್ತೆ, ಏನಾಗಿರ್ಬೋದು ಅಂತ. ಹಾಗೆ ಇದಾದ್ಮೇಲೆ ನೆಕ್ಸ್ಟ್ ದಿನ ಇನ್ನೊಂದು ವಿಡಿಯೋ ಕೂಡ ವೈರಲ್ ಆಗುತ್ತೆ ಇನ್ಸ್ಟಾಗ್ರಾಮಲ್ಲಿ. ನೀವು ಇಲ್ಲಿ ನೋಡ್ತಿರ್ಬೋದು, ಚಹಲ್ ಅವರು ಚೆನ್ನಾಗಿ ಕುಡಿದು ಫುಲ್ ಟೈಟ್ ಆಗ್ಬಿಟ್ಟಿದ್ರು ಈ ಒಂದು ವಿಡಿಯೋದಲ್ಲಿ. ಹಾಗೆ ನಡೆಯೋಕ್ಕೂ ಕೂಡ ಶಕ್ತಿ ಇರಲಿಲ್ಲ ಅವರಿಗೆ, ಆ ಥರ ಫುಲ್ ಕುಡಿದ್ಬಿಟ್ಟಿದ್ರು. ಇವರ ಸ್ನೇಹಿತ ಕರ್ಕೊಂಡು ಹೋದ್ರು ಇವ್ರನ್ನ ಕಾರಲ್ಲಿ ಕೂರಿಸ್ಕೊಂಡು, ಆ ಥರ ಫುಲ್ ಡ್ರಿಂಕ್ ಆಗ್ಬಿಟ್ಟಿದ್ರು ಫೀಲಿಂಗಲ್ಲಿ ಚಹಲ್ ಅವರು. ಇದನ್ನ ನೋಡಿದಾಗ 100% ಶೋರ್ ಆಗ್ಬಿಡುತ್ತೆ ನಮ್ಮ ಫ್ಯಾನ್ಸ್ಗಳಿಗೆ, ಇಲ್ಲಿ ಪಕ್ಕ ಒಂದು ಸಮಸ್ಯೆ ಇದೆ ಅಂತ. ಅದೇನಪ್ಪ ಅಂದರೆ ಮೇಯ್ನ್ ಆಗಿ ಡಿವೋರ್ಸ್ ಆಗಿದೆ ಅಂತ. ಆದರೆ ಸದ್ಯಕ್ಕೆ ಇದು ಬರೀ ರೂಮರ್ಸ್ ಆಗಿದೆ ಅಷ್ಟೇ, ಯಾವುದೇ ಥರ ಒಫಿಷಿಯಲ್ ಕನ್ಫರ್ಮ್ ಆಗಿಲ್ಲ ಇಬ್ಬರಿಂದನೂ ಕೂಡ ಡಿವೋರ್ಸ್ ತಗೋತಾ ಇದೀವಿ ಅಂತ. ಅಕಸ್ಮಾತ್ ಈ ಒಂದು ಡಿವೋರ್ಸ್ ಮ್ಯಾಟರ್ ಏನಾದರೂ ನಿಜ ಆಗ್ಬಿಟ್ರೆ ಅದೊಂಥರ ಬಿಗ್ ಶಾಕಿಂಗ್ ಅಂತ ಹೇಳ್ಬೋದು ನಮ್ಮ ಫ್ಯಾನ್ಸ್ಗಳಿಗೆ. ಹೌದು, ನಮ್ಮ ಚಹಲ್ ಅವರಂತ ಬಂದಾಗ ಎಷ್ಟು ಪ್ರೀತಿಯಿಂದ ನೋಡ್ಕೋತಿದ್ರು ಅನ್ನೋದು ನಮಗೆಲ್ಲ ಗೊತ್ತೇ ಇರುತ್ತೆ ಧನಶ್ರೀ ಅವ್ರನ್ನ. ಆದರೆ ಈ ಅಮ್ಮ ಮಾತ್ರ ಸುಮ್ಮನೆ ಇಡ್ತಾನೆ ಇರಲಿಲ್ಲ. ಅವನ ಜೊತೆ ಡ್ಯಾನ್ಸ್ ಮಾಡೋದು, ಇವನ ಜೊತೆ ಡ್ಯಾನ್ಸ್ ಮಾಡೋದು, ಅವನ ಜೊತೆ ತಪ್ಕೊಳ್ಳೋದು, ಇವನ ಜೊತೆ ತಪ್ಕೊಳ್ಳೋದು, ಅವನ ಜೊತೆ ಡ್ಯಾನ್ಸ್ ಆಡೋದು, ಇದೆಲ್ಲ ಲಿಮಿಟಲ್ಲಿದ್ದರೆ ಓಕೆ. ಇವ್ರು ಯಾವ ಥರ ಅಂದರೆ ಫುಲ್ ಓವರ್ ಆಗ್ಬಿಟ್ಟಿದ್ರು. ಹಾಗೆ ಮನೇಲೊಬ್ಬ ಗಂಡನೇ ಇಟ್ಕೊಂಡು ಇನ್ನೊಬ್ಬ ಜೊತೆ ಫ್ಲರ್ಟ್ ಮಾಡಿದ್ರೆ ಅದು ನೋಡಿ ಯಾರು ಕೂಡ ಸುಮ್ಮನಿರಲ್ಲ. ಅದೇ ನಮ್ಮ ಚಹಲ್ ಅವರು ಕೂಡ ಮಾಡಿರೋದಿಲ್ಲಿ. ಅವರ ಒಂದು ದುಃಖನ ಈ ಒಂದು ಪೋಸ್ಟ್ನ ಮುಖಾಂತರ ತಿಳಿಸಿದ್ದಾರೆ ಎಲ್ರಿಗೂ ಕೂಡ.
ಇದರಲ್ಲೇ ಗೊತ್ತಾಗುತ್ತೆ ಇವರಿಬ್ಬರ ಮಧ್ಯೆ ಏನೋ ಆಗಿದೆ ಅಂತ. ಇವಾಗ ಸದ್ಯಕ್ಕಂತೂ ಯಾವುದೇ ಥರ ಅಫಿಷಿಯಲ್ ಕನ್ಫರ್ಮ್ ಆಗಿಲ್ಲ ಇವರಿಬ್ರು ಡಿವೋರ್ಸ್ ಬಗ್ಗೆ. ಇನ್ನು ಮುಂದಿನ ದಿನಗಳಲ್ಲಿ ಏನಾಗುತ್ತೋ ಕಾದ್ ನೋಡಬೇಕು. ಹಾಗೆ ಇದ್ರ ಬಗ್ಗೆ ನನ್ನ ಅನಿಸಿಕೆ ಏನಪ್ಪಾ ಅಂದ್ರೆ, ಯುಜ್ವೇಂದ್ರ ಚಹಲ್ ಅವ್ರಿಗೆ ಸ್ಟೇ ಸ್ಟ್ರಾಂಗ್ ಅಂತ ಹೇಳ್ಬೋದು ಅಷ್ಟೇ. ಇಂಥವ್ರು ಇದ್ರೂ ಕೂಡ ಒಂದೇ, ಇಲ್ಲದಿದ್ರು ಕೂಡ ಒಂದೇನೆ. ಮತ್ತೆ ಈ ವಿಷಯದ ಬಗ್ಗೆ ನಿಮ್ಗೆ ಅನಿಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಇಷ್ಟು ಹೇಳ್ತಾ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.